ಸಂಪೂರ್ಣ ಮಾಹಿತಿ ಇಲ್ಲಿದೆ. ತುಳಜಾಭವಾನಿ ದೇವಿಯ ಇತಿಹಾಸ, ಶಕ್ತಿ ಸ್ವರೂಪಿಣಿಯ ಕತೆ. ಮಹಾರಾಷ್ಟ್ರದ ಪವಿತ್ರ ಭೂಮಿಯಲ್ಲಿರುವ ತುಳಜಾಪುರ, ಇಲ್ಲಿ ತಾಯಿ ತುಳಜಾ ಭವಾನಿ ಅಮ್ಮನವಳು ಭಕ್ತರ ಹೃದಯದಲ್ಲಿ ವಾಸಿಸುವ ಶಕ್ತಿಯ ರೂಪಳಾಗಿದ್ದಾಳೆ. ಅವಳು ಪಾರ್ವತಿಯ ಅವತಾರ, ಪರಾಶಕ್ತಿಯ ಒಂದು ರೂಪ, ಜೀವದಾಯಿನಿಯಾದ ಶಕ್ತಿ ತಾಯಿ. ಅವಳ ಹೆಸರು ಭವಾನಿ, ಅಂದರೆ ಜೀವವನ್ನು ನೀಡುವವಳು, ಸೃಜನಶೀಲ ಶಕ್ತಿಯ ಮೂಲ. ಅವಳನ್ನು ತುಳಜಾ, ತುರಜಾ, ತ್ವರಿತಾ, ಅಂಬಾ, ಜಗದಂಬಾ, ಅಂಬೆ ಎಂಬ ಅನೇಕ ಪವಿತ್ರ ಹೆಸರುಗಳಿಂದ ಆರಾಧಿಸಲಾಗುತ್ತದೆ. ಅವಳು ಮಹಾರಾಷ್ಟ್ರದ ಅಗ್ರಿ ಮತ್ತು ಭೋಯರ್ ಸಮಾಜದವರಿಂದ ಮಾತ್ರವಲ್ಲ, ಉತ್ತರ ಕರ್ನಾಟಕ, ಗುಜರಾತ್, ರಾಜಸ್ಥಾನ ಮತ್ತು ಪಂಜಾಬ್ ರಾಜ್ಯಗಳವರಿಂದಲೂ ಪೂಜಿಸಲ್ಪಡುವ ತಾಯಿ. ಪೌರಾಣಿಕ ಹಿನ್ನೆಲೆ. ಪವಿತ್ರ ಪುರಾಣಗಳಲ್ಲಿ ಹೇಳುವಂತೆ ಅವಳು ಪರಮಶಕ್ತಿ, ಸದಾಶಿವನ ಸಂಗಾತಿ, ಭವದ ಶಕ್ತಿ. ಶಿವಪುರಾಣದಲ್ಲಿ ಭವಾನಿಯನ್ನು ಪ್ರಪಂಚದ ತಾಯಿಯೆಂದು ಕೊಂಡಾಡಲಾಗಿದೆ. ಅವಳು ಅಂಬಿಕಾ, ಜಗನ್ಮಾಯೆ, ದುರ್ಗೆ, ಗೌರಿ ಎಲ್ಲರೂ ಅವಳ ರೂಪಗಳು. ಅವಳು ಉಗ್ರರೂಪದಲ್ಲಿದ್ದಾಗ ದುರ್ಗೆಯಾಗುತ್ತಾಳೆ, ಕರುಣೆಯ ರೂಪದಲ್ಲಿದ್ದಾಗ ಭವಾನಿಯಾಗುತ್ತಾಳೆ. ಇದು ಕೇವಲ ಪೌರಾಣಿಕ ಕತೆ ಮಾತ್ರವಲ್ಲ, ಇದು ಭಕ್ತಿಯ ಪ್ರಚಂಡ ಶಕ್ತಿ ಮತ್ತು ಸತ್ಯದ ಬೆಳಕಿನ ಕತೆ. ಭಕ್ತರ ಶ್ರದ್ಧೆಗೆ ಪ್ರತಿಯಾಗಿ ಅವಳು ಅಸುರರನ್ನು ನಾಶಮಾಡಿ ಧರ್ಮವನ್ನು ಕಾಪಾಡಿದ ತಾಯಿ. ಅವಳ ಆಯುಧಗಳು ಬಿಲ್ಲು, ಬಾಣ, ಖಡ್ಗ, ಗದೆ ಮತ್ತು ಗುರಾಣಿ. ಅವಳ ವಾಹನ ಸಿಂಹ, ಶೌರ್ಯ ಮತ್ತು ಅಜೇಯ ಶಕ್ತಿಯ ಸಂಕೇತ. ಛತ್ರಪತಿ ಶಿವಾಜಿ ಮತ್ತು ಭವಾನಿ ತಲ್ವಾರ್. ಮಹಾರಾಷ್ಟ್ರದ ಸಿಂಹಸ್ವರೂಪಿ ಛತ್ರಪತಿ ಶಿವಾಜಿ ಮಹಾರಾಜನಿಗೂ ಈ ಭವಾನಿ ತಾಯಿಯೇ ರಕ್ಷಕ ದೇವತೆ. ಶಿವಾಜಿ ತಾಯಿಯ ಅನುಗ್ರಹದಿಂದಲೇ ಧರ್ಮದ ಸ್ಥಾಪನೆಗಾಗಿ ಹೋರಾಡಿದನೆಂದು ಜನರು ನಂಬುತ್ತಾರೆ. ತಾಯಿ ಭವಾನಿಯು ಶಿವಾಜಿಗೆ ಯುದ್ಧದ ಸಮಯದಲ್ಲಿ ಭವಾನಿ ಖಡ್ಗವನ್ನು ನೀಡಿದ್ದಳು. ಅದಕ್ಕಾಗಿ ಆ ಖಡ್ಗಕ್ಕೆ ತಾಯಿಯ ಹೆಸರೇ ಬಂದಿದೆ, ಭವಾನಿ ತಲ್ವಾರ್. ತುಳಜಾಪುರ ದೇವಾಲಯದ ವೈಶಿಷ್ಟ್ಯ. ಮಹಾರಾಷ್ಟ್ರದ ಉಸ್ಮಾನಾಬಾದ್ ಜಿಲ್ಲೆಯ ತುಳಜಾಪುರದಲ್ಲಿರುವ ಈ ದೇವಾಲಯವು 51 ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಇದು ಕೇವಲ ದೇವಸ್ಥಾನವಲ್ಲ, ಇದು ಶಕ್ತಿಯ ಜೀವಂತ ಕೇಂದ್ರ. ಮೂರ್ತಿ ಸ್ವರೂಪ. ಇಲ್ಲಿ ದೇವಿಯ ಮೂರ್ತಿ ಬೆಣಚು ಕಲ್ಲಿನಿಂದ ಕೆತ್ತಲ್ಪಟ್ಟಿದ್ದು, 3 ಅಡಿ ಎತ್ತರದ ಅಷ್ಟಭುಜ ರೂಪದಲ್ಲಿ ವಿರಾಜಮಾನಳಾಗಿದ್ದಾಳೆ. 8 ಕೈಗಳಲ್ಲಿ ಆಯುಧಗಳನ್ನು ಹಿಡಿದ ಅವಳು ಮಹಿಷಾಸುರನ ತಲೆಯನ್ನು ಹಿಡಿದಿರುವ ದುರ್ಗೆಯ ರೂಪದಲ್ಲಿದ್ದಾಳೆ. ಅವಳ ದೃಷ್ಟಿಯಲ್ಲಿ ಕರುಣೆ, ಆದರೆ ಮುಖದಲ್ಲಿ ಶೌರ್ಯ. ಕ್ಷೇತ್ರದ ಹೆಸರು. ತುಳಜಾಪುರದ ಪರ್ವತದ ಹೆಸರೇ ಯಮುನಾಚಲ ಬೆಟ್ಟ. ಈ ಬೆಟ್ಟದ ಮಧ್ಯದಲ್ಲಿ ಕೋಟೆಯಾಕಾರದ ದೇವಾಲಯವಿದೆ. ಪ್ರವೇಶದ್ವಾರಗಳು. ದೇವಾಲಯದ ಪ್ರವೇಶದ್ವಾರವನ್ನು ಶಹಾಜಿ ದ್ವಾರ ಮತ್ತು ಜೀಜಾಬಾಯಿ ದ್ವಾರ ಎಂದು ಕರೆಯುತ್ತಾರೆ. ಮೂರ್ತಿಯ ವಿಶೇಷತೆ. ತಾಯಿಯ ಪೀಠವು ನೂರಾರು ಮೆಟ್ಟಿಲುಗಳನ್ನು ಇಳಿದಾಗ ಭಕ್ತರಿಗೆ ದರ್ಶನವಾಗುತ್ತದೆ. ಇದು ಸ್ವಯಂಭೂ ವಿಗ್ರಹ. ತಾಯಿಯೇ ತನ್ನ ರೂಪದಲ್ಲಿ ಪ್ರಕಟಳಾದಳು. ಶಕ್ತಿಪೀಠಗಳಲ್ಲೊಂದು. ಮಹಾರಾಷ್ಟ್ರದ 4 ಶಕ್ತಿಪೀಠಗಳಲ್ಲಿ ತುಳಜಾಪುರ ಭವಾನಿಯೂ ಒಂದು. 1. ತುಳಜಾಪುರ ಭವಾನಿ. 2. ಕೊಲ್ಲಾಪುರದ ಮಹಾಲಕ್ಷ್ಮಿ. 3. ಮಾಹೂರದ ರೇಣುಕಾ. 4. ನಾಸಿಕ್ನ ಸಪ್ತಶೃಂಗಿ. ತೀರ್ಥಗಳು ಮತ್ತು ನಂಬಿಕೆಗಳು.
ದೇವಿ ಪೀಠದ ಬಳಿಯಿರುವ ಎರಡು ತೀರ್ಥಗಳು ಗೋಮುಖ ತೀರ್ಥ ಮತ್ತು ಕಲ್ಲೋಲ್ ತೀರ್ಥ. ಮರದ ತೊಟ್ಟಿಲು. ಇಲ್ಲಿ ಒಂದು ಮರದ ತೊಟ್ಟಿಲು ಇದೆ. ಅದನ್ನು ಹರಕೆ ಹೊತ್ತು ಆಳಿಸಿದರೆ ಮಕ್ಕಳಾಗುತ್ತಾರೆ ಎನ್ನುವ ನಂಬಿಕೆಯಿದೆ. ಉರುಳುಕಲ್ಲು. ದೇವಾಲಯದ ಹಿಂಭಾಗದಲ್ಲಿ ಉರುಳುಕಲ್ಲು ಇದೆ. ಮನಸ್ಸಿನಲ್ಲಿ ಕೇಳಿದ ಹರಕೆ ನಿಜವಾದರೆ ಕಲ್ಲು ಬಲಗಡೆಗೆ, ಅಲ್ಲದಿದ್ದರೆ ಎಡಗಡೆಗೆ ತಿರುಗುತ್ತದೆ ಎನ್ನುವ ಪ್ರಸಿದ್ಧ ನಂಬಿಕೆಯಿದೆ. ರಾಕ್ಷಸ ಸಂಹಾರದ ಕತೆ. ಪುರಾಣದ ಪ್ರಕಾರ ಮಾತಂಗ ಎಂಬ ರಾಕ್ಷಸ ದೇವತೆಗಳನ್ನು ಪೀಡಿಸುತ್ತಿದ್ದನು. ದೇವತೆಗಳು ಬ್ರಹ್ಮನ ಬಳಿ ತೆರಳಿ ಶರಣಾದಾಗ ಬ್ರಹ್ಮನು ತಾಯಿ ಶಕ್ತಿಯ ಶರಣಾಗುಳಿ ಎಂದು ಸಲಹೆ ನೀಡಿದನು. ಆ ತಾಯಿಯೇ ಭವಾನಿ. ಅವಳು ಸಪ್ತಮಾತೃಕೆಗಳ ಶಕ್ತಿಯನ್ನು ಪಡೆದು ರಾಕ್ಷಸನನ್ನು ಸಂಹರಿಸಿದಳು. ನಂತರ ಮಹಿಷಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿದಳು. ಅದಕ್ಕಾಗಿ ಅವಳಿಗೆ ಮಹಿಷಾಸುರ ಮರ್ದಿನಿ ಎಂಬ ಪವಿತ್ರ ಹೆಸರು ಬಂದಿದೆ. ಹಬ್ಬಗಳು ಮತ್ತು ಮಹತ್ವ. ಪ್ರತಿ ಮಂಗಳವಾರ ತಾಯಿಯ ಮೆರವಣಿಗೆ ನಡೆಯುತ್ತದೆ. ಪವಿತ್ರ ಹಬ್ಬಗಳು: ಚೈತ್ರ ಮಾಸದ ಯುಗಾದಿ, ಶಿರಿಯಾಳ್ ಷಷ್ಠಿ, ಲಲಿತಾ ಪಂಚಮಿ, ಮಕರ ಸಂಕ್ರಾಂತಿ, ರಥಸಪ್ತಮಿ. ನವರಾತ್ರಿ. ನವರಾತ್ರಿ ಸಮಯದಲ್ಲಿ ತುಳಜಾಪುರ ಜೀವಂತವಾಗುತ್ತದೆ. ಅವತ್ತು ಲಕ್ಷಾಂತರ ಭಕ್ತರು ತಾಯಿಯ ದರ್ಶನಕ್ಕೆ ಆಗಮಿಸುತ್ತಾರೆ. ವಿಜಯದಶಮಿಯ ದಿನ ನವರಾತ್ರಿಯು ಮುಕ್ತಾಯಗೊಳ್ಳುತ್ತದೆ. ಆ ದಿನ ತಾಯಿಯ ವಿಜಯೋತ್ಸವ. ಲಲಿತಾ ಸಹಸ್ರನಾಮದ ಸಾರ. ಲಲಿತಾ ಸಹಸ್ರನಾಮದ ಪ್ರಕಾರ ತಾಯಿ ಭವಾನಿ ಮಾನವರಿಗೆ ಮೋಕ್ಷದ ದಾರಿ ತೋರಿಸುವ ದೇವತೆ. ಆದಿಶಂಕರರು ಹೇಳಿರುವಂತೆ, ಯಾರು ಭವಾನಿ ಹೆಸರನ್ನು ಅನನ್ಯ ಭಕ್ತಿಯಿಂದ 3 ಬಾರಿ ಜಪಿಸುತ್ತಾರೋ ಅವರಿಗೆ ದುಃಖ, ಪಾಪ, ಅನಾರೋಗ್ಯ, ಅನಿರೀಕ್ಷಿತ ಮರಣ ಯಾವತ್ತೂ ಬಾರದಂತೆ ತಾಯಿ ರಕ್ಷಣೆ ನೀಡುತ್ತಾಳೆ. ಇಂದಿಗೂ ಭಕ್ತರ ನಂಬಿಕೆಯಲ್ಲಿ ತಾಯಿ ಜೀವಂತಾಳೆ. ಅವಳ ದರ್ಶನದಿಂದಲೇ ಭಕ್ತಿ, ಶಕ್ತಿ, ಧೈರ್ಯ, ಶಾಂತಿ ಎಲ್ಲವೂ ದೊರೆಯುತ್ತದೆ. ಭಕ್ತರ ಹೃದಯದಲ್ಲಿ ತಾಯಿ ಭವಾನಿಯು ಶಾಶ್ವತ ಬೆಳಕಿನಂತೆ ಪ್ರಜ್ವಲಿಸುತ್ತಾಳೆ. ಜೈ ತುಳಜಾ ಭವಾನಿ. ಜಗದಂಬಾ ತಾಯಿ ಕಾಪಾಡು ಎಲ್ಲರನ್ನೂ. ಧನ್ಯವಾದಗಳು.